ಹಲೋ, ನಮಸ್ಕಾರ ಎಲ್ರಿಗೂ. Welcome back to Priya Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಲ್ಲ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನ್ನ birthday. So this is my outfit. ನಾನು ರೆಡಿಯೆಲ್ಲ ಆಗಿ ದೇವ್ರ ಪೂಜೆ ಮಾಡಿಕೊಂಡೆ. ಮತ್ತು ನನ್ನ ಹಸ್ಬೆಂಡು ಇನ್ನೂ ಬಂದಿರಲಿಲ್ಲ, ಜಿಮ್ಗೆ ಹೋಗಿದ್ರು. ಅವ್ರು ಬರೋಷ್ಟರೊಳಗೆ ನಾನು, ಅವರು ಜಿಮ್ಮಿಂದ ಬಂದಮೇಲೆ ಮೊಟ್ಟೆ ತಿಂತಾರೆ, ಮೊಟ್ಟೆ ಬೇಯಿಸ್ಬಿಟ್ಟು ಮತ್ತು ನಾನು ಬ್ರೇಕ್ಫಾಸ್ಟ್ಗೆ ಅಂತೇಳಿ ಚಿಕನ್ ಫ್ರೈ ಮತ್ತು ದೋಸೆ ಮಾಡಿದ್ದೆ. ಮತ್ತು ಅವ್ರು ಓಟ್ಸ್ಗೆ ಅಂತ ಹೇಳಿ ನಾನು ಓಟ್ಸ್ ರೆಡಿ ಮಾಡ್ತಾಯಿದ್ದೆ. ಮತ್ತು ನಾನು ಎಳ್ನೀರು ಕುಡಿದೆ. ಆಮೇಲೆ ನನ್ನ ಹಸ್ಬೆಂಡು ಮತ್ತು ಜಿಮ್ಮಿಂದ ಬಂದರು. ನನ್ನ ಮಗಳು ಅಮ್ಮ ಮನೇಲಿದ್ಲು, ಅವಳನ್ನೂ ಕರ್ಕೊಂಡು ನನ್ನ ಹಸ್ಬೆಂಡು ಬಂದರು ಮನೆಗೆ. ಅವಳಿಲ್ಲ ಅಂತೇಳಿ ನಾನು ನೈಟ್ ಕೇಕ್ ಕಟ್ ಮಾಡಿರಲಿಲ್ಲ. ಅವಳು ಬಂದಮೇಲೆ ನಾನು ಕಟ್ ಮಾಡೋಣ ಅಂತೇಳಿ ಹಾಗೆ ಕರ್ಕೊಂಬ ಅಂತ ಹೇಳಿದ್ದೆ, ಬಂದಳು ಮನೆಗೆ. ಹಸ್ಬೆಂಡ್ ಬಂದಮೇಲೆ ಮತ್ತು ಟೆಂಪಲ್ಗೆ ಹೋದ್ವಿ. ಮಗಳನ್ನ ಮನೇಲೇ ಬಿಟ್ಟು ನಾನು ಇಲ್ಲೇ ಮನೆ ಹತ್ರನೇ ಟೆಂಪಲ್ಗೆ ಹೋದ್ವಿ, ಗಣೇಶ ದೇವಸ್ಥಾನಕ್ಕೆ ಹೋದ್ವಿ. ಅರ್ಚನೆ ಮಾಡಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ.
Happy birthday to you. Happy birthday to you. Happy birthday to you, mommy. Happy birthday to you. How many years? ಎಷ್ಟು ಹೇಳು ಮಮ್ಮಿ, ಪ್ಲೀಸ್ ಹೇಳು ಮಮ್ಮಿ, ಎಷ್ಟು ಇಯರ್ಸು? ಎಷ್ಟು years? 18. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19. For good luck.
ಟೆಂಪಲಿಂದ ಬಂದಮೇಲೆ ಕೇಕ್ ಕಟ್ ಮಾಡಿದ್ವಿ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡು. ಅದೆಲ್ಲ ಆದಮೇಲೆ ನಾನು ಫ್ರೆಂಡ್ಸ್ಗೆ ಪಾರ್ಟಿ ಕೊಡಿಸ್ಬೇಕಾಗಿತ್ತು ಅಂತೇಳಿ ನಾವು ರೆಡಿಯಾಗಿ ನಾನು ಟೋರಿಗೆ ಹೋದ್ವಿ, RR ನಗರದಲ್ಲಿರೋದು. ಅಲ್ಲೋಗಿ ಫ್ರೆಂಡ್ಸ್ ಎಲ್ಲ ಸೇರಿ ಕೇಕ್ ಕಟ್ ಮಾಡಿಸಿದ್ರು. ಅಲ್ಲೇ ಸೆಲೆಬ್ರೇಷನ್ ಮಾಡಿದ್ವಿ ಎಲ್ಲರೂ. ಕೇಕ್ ಕಟ್ ಮಾಡಾದಮೇಲೆ ಹಾಗೆ ಎಲ್ಲ ಫ್ರೆಂಡ್ಸು ಎಲ್ಲ ಸೇರಿ ಫೋಟೋಸು ಮತ್ತು ಸ್ವಲ್ಪ ವೀಡಿಯೋಸು ಎಲ್ಲ ತೊಗೊಂಡ್ವಿ. ಎಲೆಕ್ಷನ್ಸ್ ಎಲ್ಲ ಇರೋದ್ರಿಂದ ಪಬ್ಬು ಮತ್ತು ರೆಸ್ಟೋರೆಂಟ್ ಎಲ್ಲ 4 ಓ ಕ್ಲಾಕಿಗೆ ಕ್ಲೋಸ್ ಅಂತ ಹೇಳಿದರು. ನಾವು ಅಷ್ಟರೊಳಗೆ ಎಲ್ಲ ಮುಗಿಸ್ಕೊಂಡ್ವಿ. ಮತ್ತು ಎಲ್ಲರೂ ಎಲ್ಲ ಬಂದಿರೋರೆಲ್ಲ ಆಲ್ರೆಡಿ ಹೊರಟ್ಬಿಟ್ಟಿದ್ರು. ನಾವು ಲಾಸ್ಟಲ್ಲಿ ಇದ್ವಿ. ನಾವು ಊಟ ಆರ್ಡರ್ ಮಾಡೋಷ್ಟ್ರೊಳಗೆ 4 ಓ ಕ್ಲಾಕ್ ಆಗೋಯ್ತು. ಸೊ ಆಚೆ ಹೋಗಿ ತಿನ್ನೋಣ ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ.
ಹಾಯ್, Priya Gowda ಅಕೌಂಟ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
Thank you.
ನಮ್ಮ Priya Gowda ಅಕೌಂಟ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
Thank you.
ಇವಳು ನನ್ನ ಫ್ರೆಂಡ್ ಆಶಾ ಅಂತ. ಇವಳು ನನಗೆ ಫೋಟೋ ಫ್ರೇಮ್ ಗಿಫ್ಟ್ ಮಾಡಿದ್ಲು. ನಂಗೆ ತುಂಬಾ ಇಷ್ಟ ಆಯಿತು ಮತ್ತು ಶಾಕು ಆಯಿತು. ಯಾಕಂದರೆ ಇದು ನನ್ನ ಫೇವ್ರೆಟ್ ಫೋಟೋ. ಮನಾಲಿಗೆ ಹೋದಾಗ ಕ್ಯಾಪ್ಚರ್ ಮಾಡಿದ್ದಿತ್ತು. ನನಗೆ ಅದು ಔಟ್ಫಿಟ್ಟು ಮತ್ತು ಅದು ಪೋಸು ನಂಗೆ ಸಖತ್ ಇಷ್ಟ. ಸೊ ನನಗೆ ತುಂಬ ಖುಷಿ ಆಯಿತು ಅದು ಫೋಟೋ ನೋಡಿ. ಮತ್ತು thank you ಆಶಾ ಈ ಫೋಟೋ ಕೊಟ್ಟಿದ್ದಕ್ಕೆ. ಮತ್ತು ಇನ್ನೊಬ್ಬರು ಫ್ರೆಂಡ್ ಮಂಜು ಅಂತ ಇದ್ದಾರೆ, ಮಂಜುಳಾ ಅಂತ. ಅವರು ಒಂದು ಡ್ರೆಸ್ ಕೊಟ್ಟರು, ಪಾರ್ಟಿ ವೇರ್ ಡ್ರೆಸ್ಸು. ಸಖತ್ತಾಗಿದೆ ಮಾತ್ರ. ನಂಗೆ ಆ ಕಲರು ಮತ್ತು ಅದೆಲ್ಲ ತುಂಬಾ ಇಷ್ಟ ಆಯಿತು. ಆಮೇಲೆ ನಾವು ಅಲ್ಲಿ ಊಟ ಮಾಡಿರಲಿಲ್ಲ ಅಂತ ಹೇಳಿ ಎಲ್ಲರೂ RR ನಗರದಲ್ಲಿರೋ ಹೈದ್ರಾಬಾದಿ ಬಿರಿಯಾನಿಗೆ ಹೋದ್ವಿ. ಅಲ್ಲಿ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಆರ್ಡರ್ ಮಾಡಿದ್ವಿ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ್ವಿ. ಆಮೇಲೆ ಅಲ್ಲಿಂದ ಎಲ್ಲರೂ ಹೊರಟು ಬಂದ್ವಿ. ಅಲ್ಲಿಂದ ಹೇಳಿ ನಾನು ನನ್ನ ಮನೆಗೆ ಬಂದೆ. ನನ್ನ ಹಸ್ಬೆಂಡು ಈವ್ನಿಂಗು ಕೇಕ್ ಕಟ್ ಮಾಡಿಸ್ಬೇಕು ಅಂತೇಳಿ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ಪ್ರೈವೇಟ್ ಥಿಯೇಟರ್ ಬುಕ್ ಮಾಡಿದರು. ಸೊ ಅಲ್ಲಿಗೆ ಕರ್ಕೊಂಡೋದ್ರು. ನನಗೆ ರೆಡಿ ಆಗು ಅಂತ ಹೇಳಿದರು. ನಾನು ಮನೆಗೆ ಬಂದಮೇಲೆ ಫ್ರೆಶಪ್ ಎಲ್ಲ ಆಗಿ ರೆಡಿ ಆದೆ. ನನ್ನ ಅಲ್ಲಿ ಕರ್ಕೊಂಡು ಹೋದರು. ಸೊ ನನ್ನ ಫ್ರೆಂಡ್ಸ್ ಬರಬೇಕಾಗಿತ್ತು, ಅವ್ರಿಗೂ ವೆಯ್ಟ್ ಮಾಡ್ತಾಯಿದ್ವಿ.
Happy birthday mummy.
ಅವರು ಬಂದರು ಅಷ್ಟರೊಳಗೆ.
Welcome back to Priya Gowda YouTube channel. ಏನು ಬೇರೆ ವಾಯ್ಸ್ ಬರ್ತಿದೆ ಅಂತಲ್ಲ, ಇವತ್ತು ನಮ್ಮ ಪ್ರಿಯಾ ಅಕ್ಕ ಅವ್ರದ್ದು ಬರ್ಡೇ ಆಗಿದ್ದರಿಂದ ಅವ್ರಿಗೆ ಸರ್ಪ್ರೈಸ್ ಕೊಡೋಕ್ಕೆ ನಾವೊಂದು ಪ್ರೈವೇಟ್ ಥಿಯೇಟರ್ನ ಬುಕ್ ಮಾಡಿದ್ವಿ. ಸೊ ಇವಾಗ ಹೊರಡ್ತಾ ಇದ್ವಿ. ಸೊ will see surprise ಹೆಂಗಿರುತ್ತೆ ಅಂತ. ಸೊ ರೋಸ್ ಕೂಡ ತೊಗೊಂಡಿದ್ದೀವಿ. ಸೊ ನೋಡೋಣ ಬನ್ನಿ.
ಹಾಯ್, ನಿಮ್ಮ ಚಾನಲ್ ಹಾಯ್ ಮಾಡಿ, ನಾನು ಮಾಡ್ತಾ ಇದ್ದೀನಿ.
ಏನ್ ಕೊಡ್ತೀಯಾ ಅಕ್ಕ? ಚೆನ್ನಾಗಿ ಮಾಡೋರೆ, ಒಳ್ಳೆ ಸೋಫಾದೆಲ್ಲ ಕೊಡ್ತಾರೆ.
ನೋಡಿ ಬರ್ಡೇ ಗರ್ಲ್. ಮಾತಾಡ್ತೀನಿ ಅಂತ ಹೇಳೋದಾ?
ಚಪ್ಪಲಿ ಬಿಟ್ಬಿಟ್ ಬಾ. ಸೋಫಾ ಬೇರೆ ಹಾಕ್ತಾರೆ.
ಇವರು ಆಶಾ ಅಂತ ಹೇಳಿ ನನ್ನ ಫ್ರೆಂಡು. ಆ್ಯಕ್ಚುಲಿ ಇವ್ರು ಮಧ್ಯಾಹ್ನ ನಮ್ಮ ಜೊತೆ ಬರಬೇಕಾಗಿತ್ತು, ಜಾಯ್ನ್ ಆಗಬೇಕಾಗಿತ್ತು ಪಾರ್ಟಿಗೆ. ಬಟ್ ಅವತ್ತು ಆಗ ಎಲ್ಲೋ ಹೋಗಿದ್ರು ಅಂತೇಳಿ ಬರೋಕ್ಕಾಗಲಿಲ್ಲ. ಹಾಗಾಗಿ ನೈಟು ಫ್ಯಾಮಿಲಿ ಎಲ್ಲರೂ ಬಂದರು. ಮತ್ತು ವೀಡಿಯೋ ಮಾಡ್ತಿರೋದು ಇವ್ರ ಮಗಳು ಹರ್ಷಿತಾ ಅಂತ ಹೇಳಿ. ತುಂಬ ಸಪೋರ್ಟ್ ಮಾಡ್ತಾಳೆ ನಾನು ಮಾಡೋ ವೀಡಿಯೋಸ್ಗಳಿಗೆ. ಹಾಗೆ ಮಾಡಿ ಅಕ್ಕ, ಹೀಗೆ ಮಾಡಿ ಅಂತ ಹೇಳಿ. ಆ ಥರ ಸಪೋರ್ಟ್ ಮಾಡೋರು ಯಾರೋ ಒಬ್ಬರು ಸಿಕ್ಬಿಟ್ರೆ ನಮಗೂ ವೀಡಿಯೋಸ್ ಮಾಡೋಕ್ಕೆ ನಮಗಿನ್ನೂ ಎನರ್ಜಿ ಬರುತ್ತೆ ಮತ್ತು ಖುಷಿ ಆಗುತ್ತೆ. ಈ ಥರ ಸಪೋರ್ಟ್ ಮಾಡೋರು ಸಿಗೋದು ತುಂಬ ಕಷ್ಟ. ನಂಗೆ ಸಖತ್ತು ಖುಷಿ ಆಗುತ್ತೆ. ನನಗೆ ಎಲ್ಲದರಲ್ಲೂ ತುಂಬ ಸಪೋರ್ಟ್ ಮಾಡ್ತಾಳೆ. Thank you Harshita, video ಮಾಡಿದ್ದಕ್ಕೆ. ಮಧ್ಯೆ ಅವಳ ವಾಯ್ಸ್ ಬರ್ತಾ ಇದೆಯಲ್ಲ, ಅವಳೇ ಆ್ಯಕ್ಚುಲಿ ಇದೆಲ್ಲ ವೀಡಿಯೋ ಮಾಡ್ಕೊಂಬಂದಿರೋದು. Thank you so much Harshi. ತುಂಬ ಚೆನ್ನಾಗಿತ್ತು ಡೆಕೋರೇಷನ್, ಸಖತ್ ಇಷ್ಟ ಆಯಿತು. ಹಸ್ಬೆಂಡು ಕೇಕ್ ತಂದಿದ್ರು. Thank you so much. ಖುಷಿ ಆಯಿತು ನನಗೆ ಸರ್ಪ್ರೈಸು. I am so happy. ಕೇಕೆಲ್ಲ cut ಮಾಡಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ಮತ್ತು ಇನ್ನೂ ಟೈಮ್ ಇತ್ತ ಅಂತ ಹೇಳಿ ಸಾಂಗ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ವಿ ಎಲ್ಲರೂ. ಚೆನ್ನಾಗಿತ್ತು ಮಾತ್ರ. ಎಲ್ಲ ಮುಗಿಸಿ ಬಂದ್ವಿ ಕೆಳಗಡೆ. ಊಟಕ್ಕೆ ಹೋಗೋಣ ಅಂತ ಹೇಳಿದ್ವಿ. ಇಲ್ಲ, ನಾವು ಊಟ ಮನೇಲಿ ಮಾಡಿದ್ದೀವಿ, ಬೇಡ ಅಂತ ಹೇಳಿದ್ರು. ಸೊ ಹಾಗೆ ಸರಿ ಅಂತ ಹೇಳಿ ನಾವು ಬಾಯ್ ಮಾಡಿ ಅಲ್ಲಿಂದ ಹೋದ್ವಿ.
Bye.
Bye Tapsi. Bye bye.
ದೇವ್ರು ಒಳ್ಳೇದು ಮಾಡಲಿ.
Bye bye.
ಅವಳೆಲ್ಲೋದ್ಲು?
Content.
ಇನ್ನು ಏನು ಬಿಡ್ತಿಲ್ಲ. ನಾನೆಲ್ಲ ಇವರು ಸಡನ್ ನಿಂಗೆ ಶೇಖರ್ ಮಾಡ್ಬಿಟ್ಟು ಹಿಂದೆ ಕೈ ಹಿಂಗೆ ಎಳೆದ್ಬಿಟ್ರು.
ಪ್ರಿಯಕ್ಕ, ಪ್ರಿಯಕ್ಕ, ಕಂಟೆಂಟ್ ಸಿಕ್ತು ವ್ಲಾಗ್ಗೆ.
ಇಬ್ರು ನಿಮಗೆ ಏನು
ಇಲ್ಲ, ಆಗಲ್ಲ, ಸರಿ ಹೋಗಲ್ಲ. Bye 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 bye.
ಇದಾಗಿತ್ತು ನನ್ನ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್. ನನ್ನ ಬರ್ತ್ಡೇ ನಾನು ಹೇಗೆಲ್ಲ ಆಚರಣೆ ಮಾಡಿಕೊಂಡೆ, ಹೇಗೆ ಎಂಜಾಯ್ ಮಾಡಿದೆ, ಪ್ರತಿಯೊಂದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತಲೂ ಭಾವಿಸ್ತೀನಿ. ಪ್ಲೀಸ್ ನಾನು ಹಾಕೋ ವಿಡಿಯೋನ ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ಹಾಕೋ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲಿರಲಿ. Thank you. Please subscribe my YouTube channel. Thank you all.